ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಾಲಂತಂ ಸರ್ವತೋಮುಖಂ ನಾರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಶ್ರೀ ಲಕ್ಷ್ಮೀ ನೃಸಿಂಹ ಪರಬ್ರಹ್ಮಣೇ ನಮಃ. ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ನಾಲ್ಕನೆಯ ಅವತಾರವೇ ಈ ನರಸಿಂಹ ಅವತಾರ. ಏನಪ್ಪ ನರಸಿಂಹ ಅವತಾರದ ವೈಶಿಷ್ಟ್ಯ ಅಂತಂದರೆ, ನೋಡಿ ಇಲ್ಲಿ ಏನಾಗುತ್ತೆ, ನರನ ದೇಹ, ಪ್ರಾಣಿಯ ಮುಖ, ಅಂದರೆ ಸಿಂಹದ ಮುಖ, ಅಂದರೆ ಮುಖ ಉಗ್ರವಾಗಿದೆ, ಭೀಭತ್ಸವಾಗಿದೆ. ಇಲ್ಲಿ ಜ್ಞಾನಶಕ್ತಿಯಿಂದ ಧರ್ಮಿಯಿಂದ ಇಲ್ಲಿ ಪ್ರಹ್ಲಾದನನ್ನು ರಕ್ಷಿಸಿ, ಮತ್ತೆ ಕ್ರೌರ್ಯದಿಂದ ಅಧರ್ಮಿಯನ್ನು ಅಂದರೆ ಹಿರಣ್ಯಕಶಿಪುವನ್ನು ಶಿಕ್ಷಿಸಿ ಲೋಕಕ್ಕೆ ಒಂದು ಉಪದೇಶವನ್ನು ನೀಡಿದೆ ಈ ನರಸಿಂಹ ಅವತಾರ. ಜ್ಞಾನ ಅಜ್ಞಾನಗಳ ಸಂಘರ್ಷಣೆ, ಧರ್ಮಾಧರ್ಮಗಳ ಹೋರಾಟದ ಸಮಯದಲ್ಲಿ ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ತತ್ಕಾಲದಲ್ಲಿ ಶೀಘ್ರವಾಗಿ ಧರ್ಮವನ್ನು ರಕ್ಷಿಸ್ತಕ್ಕಂತಹ ಅವತಾರವೇ ಈ ನರಸಿಂಹ ಅವತಾರ ಅಂತ ಹೇಳ್ಬೋದು. ಈ ನರಸಿಂಹಸ್ವಾಮಿಯ ಆವಿರ್ಭಾವವನ್ನು ಬಣ್ಣಿಸುವ ಸಂದರ್ಭದಲ್ಲಿ ವ್ಯಾಸ ಮಹರ್ಷಿಗಳು ಹೇಳ್ತಾರೆ, ಸತ್ಯಂ ವಿಧಾತುಂ ನಿಜಭೃತ್ಯುಭಾಷಿತಂ ವ್ಯಾಪ್ತಿಂಚ ಲೋಕೇಶ್ವಖಿಲೇಶು ಚಾತ್ಮನಃ ಅದೃಶ್ಯತಾತ್ಯದ್ಭುತರೂಪಮುದ್ವಹಾನ್ ಸ್ತಂಭೇ ಸಭಾಯಾಂ ನ ಮೃಗಂ ಮಾನುಷಂ ಅಂತ ಹೇಳ್ತಾರೆ. ಅಂದರೆ ಭಕ್ತರ ಮಾತನ್ನು ಸತ್ಯ ಅಂತ ಸಾಬೀತುಪಡಿಸ್ತವಾಗ ಸಲುವಾಗಿ ಆ ಭಗವಂತ ಅಂದರೆ ಸಕಲ ಚರಾಚರಗಳಲ್ಲಿ ಅಣು ಅಣುವಿನಲ್ಲಿ ವ್ಯಾಪಿಸಿರ್ತಕ್ಕಂತಹ ಪರಮಾತ್ಮ ನಾನು ಅಂತಕ್ಕಂಥದ್ದನ್ನು ಸಾಬೀತುಪಡಿಸೋಕ್ಕೋಸ್ಕರ ಹಿಂದೆಂದೂ ಅವತರಿಸದ ಗೋಚರವಾಗದ ರೀತಿಯಲ್ಲಿ ಆಶ್ಚರ್ಯಕರ ರೂಪವನ್ನು ಧರಿಸಿ ಸಭಾಸ್ತಂಭದೊಳಗಿಂದ ನರಸಿಂಹದೇವರು ಆವಿರ್ಭವಿಸಿದ್ರು. ಯಾರೂ ಊಹಿಸಲಾಗದ, ನಿರ್ಧರಿಸಲಾಗತಕ್ಕಂತಹ ಪರಬ್ರಹ್ಮವೇ ನಾನು ಅಂತ ಜಗತ್ತಿಗೆ ತೋರಿಸಿದ ಶ್ರೀ ನರಸಿಂಹಸ್ವಾಮಿಗೆ ವಂದನೆ, ಅಭಿವಂದನೆ ಅಂತ ಈ ಶ್ಲೋಕದ ಅರ್ಥವಾಗಿದೆ. ನೋಡಿ, ಎಷ್ಟು ನರಸಿಂಹಸ್ವಾಮಿ ದರ್ಶನ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯ ಫಲಗಳನ್ನು ಕೊಡ್ತಕ್ಕಂಥದ್ದು. ವೃಷಭೇ ಸ್ವಾತಿ ನಕ್ಷತ್ರೇ ಚತುರ್ದಶ್ಯಾಂ ಶುಭೇ ದಿನೇ ಸಂಧ್ಯಾಕಾಲೇನ ಸಂಯುಕ್ತೆ ಸ್ತಂಭೋದ್ಭೂತೋ ನೃಕೇಸರಿ ಅಂತ ಹೇಳಿದ್ದಾರೆ. ನೋಡಿ, ಅವರು ವೃಷಭ ಮಾಸ ಸ್ವಾತಿ ನಕ್ಷತ್ರದಲ್ಲಿ ನರಸಿಂಹಸ್ವಾಮಿ ಯಾವತ್ತೋ ಚತುರ್ದಶಿ ಹುಣ್ಣಿಮೆಗಿಂತ ಮುಂಚೆ ಶುಕ್ಲ ವೈಶಾಖ ಶುಕ್ಲ ಚತುರ್ದಶಿ ದಿವಸ ಆ ಭಗವಂತನ ಆವಿರ್ಭಾವವಾಯಿತು. ಅವನನ್ನು ದರ್ಶಿಸಿದ್ರೆ, ನರಸಿಂಹಸ್ವಾಮಿಯನ್ನು ದರ್ಶನ ಮಾಡಿದ್ರೆ ಇಂಥ ಸಮಯದಲ್ಲಿ ಬಹಳ ಶುಭ ಫಲವನ್ನು ಕೊಡ್ತಕ್ಕಂಥದ್ದು ಅಂತ ಹೇಳ್ತಾರೆ. ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತೆ, ಅಷ್ಟೈಶ್ವರ್ಯಗಳು ಸಿದ್ಧಿಸುತ್ತೆ. ಅವನ ನಾಮಸ್ಮರಣೆ ಮಾಡಿದ್ರೆ ಸಾಕು, ಸಕಲ ಪಾಪನಾಶ ಆಗುತ್ತೆ, ದೀರ್ಘವ್ಯಾಧಿಗಳ ನಿವಾರಣೆ ಆಗುತ್ತೆ, ಶತ್ರು ನಿರ್ಮೂಲನವಾಗುತ್ತೆ. ಅವನ ನಾಮ ಮಹಿಮೆಯಿಂದ ಎಂಥದ್ದನ್ನೇ ಬೇಕಾದರೂ ಅಸಾಧ್ಯವಾದನ್ನು ಕೂಡ ಸಾಧಿಸ್ಬಿಡಬಹುದು ಅಂತ ಹೇಳ್ತಾರೆ ಈ ಶ್ಲೋಕದಲ್ಲಿ. ಹೀಗೆ ಇಂತಹ ನರಸಿಂಹಸ್ವಾಮಿಯ ಆವಿರ್ಭಾವ ಯಾವ ಉದ್ದೇಶಕ್ಕೆ ಹೇಗಾಯಿತು ಅಂತಕ್ಕಂಥದ್ದನ್ನ ಇವಾಗ ಹೇಳ್ತೀನಿ. ಏನಾಯಿತು, ದೇವತೆಗಳೆಲ್ಲ ಪ್ರಶಾಂತ ಚಿತ್ತದಿಂದ ತಮ್ಮ ತಮ್ಮ ಕೆಲಸಗಳನ್ನು ಮಾಡ್ತಾ ಇದ್ರು. ವೈಕುಂಠಾಧಿಪತಿಯಾಗಿರ್ತಕ್ಕಂಥ ಶ್ರೀಹರಿಯನ್ನು ನೋಡಬೇಕು ಅಂತ ಬ್ರಹ್ಮನ ಮಾನಸ ಪುತ್ರರಾಗಿರ್ತಕ್ಕಂತಹ ಸನಕ ಸನಂದ ಮಹಾಮುನಿಗಳು 5 ವರ್ಷದ ಬಾಲಕರಾಗಿ ದಿಗಂಬರರಾಗಿ ವೈಕುಂಠಕ್ಕೆ ಬರ್ತಾರೆ. ಅಲ್ಲಿ ದ್ವಾರಪಾಲಕರಾಗಿದ್ದಿದ್ದು ಜಯ ವಿಜಯರು. ಅವರೇನು ಮಾಡ್ತಾರೆ, ಅವ್ರನ್ನ ಒಳಗೆ ಬಿಡೋದಿಲ್ಲ, ತಡೆದು ಬಿಡ್ತಾರೆ. ಸಿಟ್ಟು ಬರುತ್ತೆ ಈ ಮಹಾಮುನಿಗಳಿಗೆ. ಅಜ್ಞಾನದಿಂದ ನೀವು ನಮ್ಮನ್ನು ತಡೆದಿದ್ದೀರಾ, ರಾಕ್ಷಸರಾಗಿ ಜನ್ಮಿಸಿ ಅಂತ ಶಾಪ ಕೊಟ್ಬಿಡ್ತಾರೆ. ಆ ನಂತರ ವಿಷ್ಣುವನ ದರ್ಶನ ಮಾಡಿಕೊಂಡು ಹೊರಟು ಬಿಡ್ತಾರೆ. ಜಯ ವಿಜಯರು ತಮಗೆ ಒದಗಿರ್ತಕ್ಕಂತಹ ಶಾಪದ ವಿಚಾರವನ್ನು ಹರಿಯ ಬಳಿ ನಿವೇದಿಸ್ಕೊಳ್ತಾರೆ. ಆಗ ಮಹಾವಿಷ್ಣು ಜಯ ವಿಜಯರನ್ನು ನೋಡಿ ಹೇಳ್ತಾನೆ, ಮುನಿಗಳ ಶಾಪಕ್ಕೆ ಯಾವುದೇ ಪರಿಹಾರ ಇಲ್ಲ. ನನ್ನ ಭಕ್ತರಾಗಿ 7 ಮನ್ವಂತರಗಳ ಕಾಲ ತಪಸ್ಸು ಮಾಡಿ ನನ್ನನ್ನು ಸೇರ್ತೀರಾ, ಅಥವಾ 3 ಮನ್ವಂತರಗಳ ಕಾಲ ನನ್ನ ಶತ್ರುಗಳಾಗಿ ರಾಕ್ಷಸರಾಗಿ ಬಾಳಿ ನನ್ನನ್ನು ಸೇರ್ತೀರಾ ಅಂತ ಕೇಳ್ತಾನೆ ಮಹಾವಿಷ್ಣು. ಆಗ ಜಯ ವಿಜಯರು ಹೇಳ್ತಾರೆ, ತಂದೆ, ನಾವು ನಿಮ್ಮನ್ನು ಅಗಲಿ ಬಹಳ ಕಾಲ ಇರೋಕ್ಕಾಗಲ್ಲ ನಮ್ಮ ಕೈನಲ್ಲಿ. ನಾವು ರಾಕ್ಷಸರಾಗಿ ನಿನಗೆ ವಿರೋಧಿಗಳಾಗಿ 3 ಜನ್ಮಗಳನ್ನು ತಾಳಿದ್ರೂ ಪರವಾಗಿಲ್ಲ, ಆದಷ್ಟು ಬೇಗ ನಿನ್ನನ್ನು ಸೇರಿಬಿಡ್ತೀವಿ ಅಂತ ಹೇಳಿ ವೈಕುಂಠವನ್ನು ಬಿಟ್ಟು ಹೋಗ್ತಾರೆ. ಜಯ ವಿಜಯರು ಮೊದಲನೇ ಜನ್ಮದಲ್ಲೇ ದಿತಿ ಮತ್ತು ಕಶ್ಯಪರ ದಂಪತಿಗಳಿಗೆ ಹಿರಣ್ಯಕಶಿಪು ಮತ್ತು ಹಿರಣ್ಯಾಕ್ಷ ಅನ್ನೋ ಹೆಸರಿನಿಂದ ಜನ್ಮ ತಾಳ್ತಾರೆ. ಇವರು ಎಂಥವರು ಅಂದರೆ ಮಹಾಕ್ರೂರಿಗಳು. ದೇವತೆಗಳನ್ನು ಬ್ರಾಹ್ಮಣರನ್ನು ಹಿಂಸೆ ಮಾಡ್ತಾ ಇರ್ತಾರೆ. ಹಿರಣ್ಯಾಕ್ಷ ಮಾಡ್ತಕ್ಕಂತಹ ಕೆಟ್ಟ ಕೆಲಸಗಳಿಗೆ ಭೂದೇವಿ ತಾಳ್ಲಿಕ್ಕಾಗದೆ ಮಹಾವಿಷ್ಣುವನ್ನ ಶರಣು ಹೋಗ್ತಾಳೆ. ಆಗ ವಿಷ್ಣು ವರಾಹಾವತಾರ ತಾಳಿ ಬ್ರಹ್ಮನಾಸಿಕಾ ರಂಧ್ರದಿಂದ ಅವತರಿಸ್ತಾನೆ. ಭೂದೇವಿಯ ಸ್ಥಿತಿಗತಿಗಳನ್ನು ಕಾಪಾಡಿ ಹಿರಣ್ಯಾಕ್ಷನನ್ನು ಸಂಹಾರ ಮಾಡ್ತಾನೆ.
ಆ ತನ್ನ ಸಹೋದರನನ್ನು ಆ ಹರಿ ಸಂಹರಿಸ್ದ ಅಂತಕ್ಕಂಥದ್ದು ಭಾಳ ಕೋಪ ಹಿರಣ್ಯಕಶಿಪುವಿಗೆ. ಅವನು ಬ್ರಹ್ಮನನ್ನು ಕುರಿತು ಬಹಳ ದೊಡ್ಡ ಒಂದು ಘೋರವಾದ ತಪಸ್ಸನ್ನು ಆಚರಿಸಿಬಿಟ್ಟು ಬ್ರಹ್ಮನಿಂದ ವರ ಪಡ್ಕೊಳ್ತಾನೆ. ಏನಂತ? ಹಗಲಲ್ಲಾಗಲಿ ಇರುಳಲ್ಲಾಗಲಿ, ಮನೆಯ ಒಳಗಾಗಲಿ ಹೊರಗಾಗಲಿ, ದೇವತೆಗಳಿಂದಾಗಲಿ ನರರಿಂದಾಗಲಿ ಜಂತುಗಳಿಂದಾಗಲಿ ಸಾವಿಲ್ಲದಂತೆ ನನ್ನನ್ನು ರಕ್ಷಿಸು ಅಂತ ಹೇಳಿ ವರವನ್ನು ಪಡೆದುಕೊಂಡು ಬಿಡ್ತಾನೆ. ಅವನು ತಪಸ್ಸಿಗೆ ಹೋಗೋಕ್ಕೆ ಮುಂಚೆನೇ ಅವನ ಹೆಂಡತಿ ಗರ್ಭವತಿಯಾಗಿರ್ತಾಳೆ. ಆಗ ದೇವೇಂದ್ರಂಗೆ ಗೊತ್ತಾಗ್ಬಿಡತ್ತಲ್ಲ, ಇವನು ತಪಸ್ಸು ಮಾಡಿ ಈ ಥರ ವರ ತಗೊಳ್ಳೋದು ಗೊತ್ತಾಯ್ತಲ್ಲ. ಅವನೇನು ಮಾಡ್ತಾನೆ, ಅವಳನ್ನು ಸೆರೆ ಹಿಡಿದು ತನ್ನ ವಜ್ರಾಯುಧದಿಂದ ಅವಳನ್ನು ಶಿಶುವನ್ನು ಸಂಹಾರ ಮಾಡಲಿಕ್ಕೆ ಉದ್ಯುಕ್ತನಾಗ್ತಾನೆ. ಯಾಕೆಂದರೆ ಇವನು ಈ ರಾಕ್ಷಸ ಈ ರೀತಿಯಾಗಿ ವರ ಪಡ್ಕೊಂಡು ಬಿಟ್ಟ ಮೇಲೆ ಮುಗಿದೋಯ್ತು ನಮ್ಗಳ ಕತೆ ಅಂತ ಅವನಿಗೆ ಗೊತ್ತಾಗೋಯ್ತು ಇಂದ್ರಂಗೆ. ಅದಕ್ಕೆ ಅವನೇನು ಮಾಡ್ತಾನೆ, ಇನ್ನು ರಾಕ್ಷಸನ ಕೂಡಿ ಇನ್ಯಾವ ಥರನೋ ಏನು ಕತೆಯೋ ಅಂತ ಹೇಳಿ ಅವನೇನು ಮಾಡ್ತಾನೆ, ಸಂಹಾರ ಮಾಡೋಕ್ಕೆ ಅಂತ ಬರ್ತಾನೆ. ಆ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ನಾರದರು ಬಂದು ದೇವೇಂದ್ರನಿಗೆ ಬುದ್ಧಿ ಹೇಳಿ ಗರ್ಭವತಿಯಾಗಿರ್ತಕ್ಕಂಥ ಅವಳನ್ನು ಕರ್ಕೊಂಡು ತನ್ನ ಆಶ್ರಮದಲ್ಲಿ ಇಟ್ಕೊಂಡು ಸಾಕ್ತಾರೆ. ಪರಮಾತ್ಮನಾದ ನಾರಾಯಣ ನಾಮಸ್ಮರಣೆ ಯಾವಾಗಲೂ ಮಾಡ್ತಿರ್ತಾರೆ. ನಾರದರು ಅಂದಮೇಲೆ ನಾರಾಯಣನ ಸ್ಮರಣೆ, ಅಲ್ಲಿ ನಾರಾಯಣ ನಾರಾಯಣ ಸ್ಮರಣೆ ಆಗ್ತಾನೇ ಇರುತ್ತೆ. ಆಗ ಅವಳು ಮಲ್ಕೊಂಡಿರ್ಬೇಕಾದ್ರೆ ಅವಳ ಹೊಟ್ಟೆಲಿರ್ತಕ್ಕಂತಹ ಶಿಶು ಆ ನಾರಾಯಣ ನಾರಾಯಣ ಮಂತ್ರವನ್ನು ಕೇಳಿಸ್ಕೊಂಡು ಹೂ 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 ಅಂತಿರುತ್ತೆ. ಇದನ್ನು ನೋಡಿ ನಾರದರಿಗೆ ನಾರಾಯಣ ಮಂತ್ರವನ್ನು ನಾರದರು ಆ ಮಗುಗೆ ಉಪದೇಶ ಮಾಡ್ತಾರೆ. ತಾಯಿಯ ಗರ್ಭದಲ್ಲೇ ಮಂತ್ರಪಠನೆ ಮಾಡ್ತಾನೆ ಪ್ರಹ್ಲಾದ, ಹರಿಭಕ್ತನಾಗಿ ಜನ್ಮ ತಾಳ್ತಾನೆ. ಸರಿ, ಈ ಕಡೆ ತಪಸ್ಸೆಲ್ಲ ಮುಗಿಸ್ಕೊಂಡು ವರವನ್ನು ಪಡೆದುಕೊಂಡು ಹಿರಣ್ಯಕಶಿಪು ತನ್ನ ಬರ್ತಾನೆ. ಹೆಂಡತಿ ಹತ್ರ ಬಂದಾಗ ದೇವೇಂದ್ರನಿಂದ ಈ ರೀತಿ ಅಪಚಾರ ಆಗಿದೆ ಅಂತ ತಿಳಿದು ಬಹಳ ಕೋಪ ಬಂದು ದೇವೇಂದ್ರನ ಮೇಲೆ ಯುದ್ಧಕ್ಕೆ ಹೋಗ್ತಾನೆ. ಅವನನ್ನು ಜಯಿಸಿ ದೇವಲೋಕವನ್ನೆಲ್ಲ ಆಕ್ರಮಿಸ್ಕೊಂಡು ಬಿಡ್ತಾನೆ ಹಿರಣ್ಯಕಶಿಪು. ಇಲ್ಲಿ ತ್ರಿಲೋಕಗಳನ್ನು ಜಯಿಸಿ ಋಷಿಗಳನ್ನು, ಬ್ರಾಹ್ಮಣರನ್ನು, ಯಾರ್ಯಾರು ಹರಿನಾಮ ಸ್ಮರಣೆ ಮಾಡ್ತಾರೋ ಎಲ್ಲರನ್ನೂ ಹಿಂಸೆ ಮಾಡ್ತಾ ಇರ್ತಾನೆ ಹಿರಣ್ಯಕಶಿಪು. ಈ ಕಡೆ ಪ್ರಹ್ಲಾದ ಮಗು ದಿನ ದಿನ ದಿನೇ ವರ್ಧಮಾನವಾಗಿ ದೊಡ್ಡ ಪುಟ್ಟ ಮಗು ದೊಡ್ಡದಾಗ್ತಾ ಬರುತ್ತೆ. ಅವನಿಗೆ ವಿದ್ಯೆ ಕಲಿಸ್ತಕ್ಕಂತಹ ಒಂದು ಕಾಲ ಬಂದಾಗ ಹಿರಣ್ಯಕಶಿಪು ಅವನನ್ನು ಗುರುಗಳ ಬಳಿ ಕಳಿಸ್ಕೊಡ್ತಾನೆ. ಅಲ್ಲಿ ಪ್ರಹ್ಲಾದ ತನ್ನ ಸಹಬಾಲಕರಿರ್ತಾರಲ್ಲ ಅವ್ರಿಗೆಲ್ಲ ಹರಿಕಥೆಗಳನ್ನೆಲ್ಲ ಹೇಳ್ತಾ ಇರ್ತಾನೆ. ಗುರುಗಳು ಹೇಳ್ತಾರೆ ಬುದ್ಧಿವಾದ, ತಂದೆ ತಾಯಿ ಹೇಳ್ತಾರೆ ಹರಿನಾಮ ಸ್ಮರಣೆ ಮಾಡಬೇಡ, ಅದು ನಿನಗೆ ಉಚಿತ ಅಲ್ಲ ಅಂತ ಎಷ್ಟು ಹೇಳಿದ್ರೂ ಕೂಡ ಪ್ರಹ್ಲಾದ ಬಹಳ ಪರಮ ಭಾಗವತೋತ್ತಮನಾಗಿ ಎಲ್ರಿಗೂ ಹರಿ ಬಗ್ಗೆ ವರ್ಣಿಸ್ತಾ ಇರ್ತಾನೆ, ಹಿತೋಪದೇಶಗಳನ್ನು ಹೇಳ್ತಾ ಇರ್ತಾನೆ. ಮೊದಲೇ ಹಿರಣ್ಯಕಶಿಪುಗೆ ಹರಿ ಕಂಡ್ರೆ ಆಗೋದಿಲ್ಲ, ಅಣ್ಣನನ್ನು ಸಂಹಾರ ಮಾಡಿರ್ತಕ್ಕಂಥವನು ಹೇಡಿ ಓಡೋಗ್ಬಿಟ್ಟಿದ್ದಾನೆ ಹರಿ ಅಂತ ಹೇಳಿ ಹರಿದ್ವೇಷಿ ಬೇರೆ ಹಿರಣ್ಯಕಶಿಪು. ಅವನು ಪ್ರಹ್ಲಾದನ ಮೇಲೆ ಭಾಳ ಸಿಟ್ಟು, ಮಗ ಅಂತನೂ ಅವನು ನೋಡಲ್ಲ, ಮಮಕಾರವನ್ನು ಬಿಟ್ಟು ಬಹಳ ಕೋಪದಿಂದ ಅವನನ್ನು ಬೇಕಾದಷ್ಟು ರೀತಿಯಲ್ಲಿ ಮಗನನ್ನು ದಂಡಿಸ್ತಾನೆ. ಹಾವುಗಳಿಂದ ಕಚ್ಚಿಸ್ತಾನೆ, ಆನೆಗಳಿಂದ ತುಳಿಸ್ತಾನೆ, ವಿಷ ಕುಡಿಸ್ತಾನೆ, ಪರ್ವತದಿಂದ ಸಮುದ್ರಕ್ಕೆ ಎಸಿತಾನೆ. ಏನಾದರೂ ಕೂಡ ಪ್ರಹ್ಲಾದ ವಿಚಲಿತನಾಗೋದಿಲ್ಲ. ಹರಿನಾಮವನ್ನು ಬಿಟ್ಟು ನಾನೇನನ್ನೂ ಮಾಡಲಾರೆ ಅಂತ ಹೇಳಿಬಿಡ್ತಾನೆ. ಆದ್ದರಿಂದ ಶ್ರೀಹರಿಯ ನಾಮಸ್ಮರಣೆಯೇ ಪ್ರಹ್ಲಾದನನ್ನು ಕಾಪಾಡ್ತಾ ಇರುತ್ತೆ. ಒಂದು ದಿವಸ ಕೋಪದಿಂದ ಪ್ರಹ್ಲಾದನನ್ನು, ಆ ನಿನ್ನ ಶ್ರೀಹರಿಯನನ್ನು ಎಲ್ಲಾದರೂ ಎಂದಾದರೂ ನೋಡಿದ್ದೀಯಾ ಅಂತ ಕೇಳ್ತಾನೆ ಕಶ್ಪು. ಆಗ ಪ್ರಹ್ಲಾದ ಹೇಳ್ತಾನೆ, ತಂದೆ, ಭಗವಂತನಾದ ಶ್ರೀಹರಿ ಇಲ್ಲದ ಸ್ಥಳ ವಿಶ್ವದಲ್ಲಿಯೇ ಇಲ್ಲ. ಆತ ಸಮುದ್ರದಲ್ಲಿದ್ದಾನೆ, ಗಾಳಿಲಿದ್ದಾನೆ, ಸಮೀಪದಲ್ಲಿದ್ದಾನೆ, ಆಕಾಶದಲ್ಲಿದ್ದಾನೆ, ಭೂಮಿ ಮೇಲೂ ಇದ್ದಾನೆ, ಅಗ್ನಿಯಲ್ಲಿದ್ದಾನೆ, ಎಲ್ಲ ದಿಕ್ಕುಗಳಲ್ಲೂ ಇದ್ದಾನೆ, ರಾತ್ರಿಯಲ್ಲಿದ್ದಾನೆ, ಹಗಲಲ್ಲಿದ್ದಾನೆ, ಸೂರ್ಯನಲ್ಲಿದ್ದಾನೆ, ಚಂದ್ರನಲ್ಲಿದ್ದಾನೆ, ಓಂಕಾರದಲ್ಲಿದ್ದಾನೆ, ಶ್ರೀಕಾರದಲ್ಲಿದ್ದಾನೆ, ತ್ರಿಮೂರ್ತಿಗಳಲ್ಲಿದ್ದಾನೆ, ಸ್ತ್ರೀ ಪುರುಷ ನಪುಂಸಕ ಆದಿ ಎಲ್ಲ ವ್ಯಕ್ತಿಗಳಲ್ಲೂ ಕೂಡ ಭಗವಂತ ಇದ್ದಾನೆ. ಅಲ್ಲಿ ಇಲ್ಲಿ ಯಾಕೆ ಹುಡುಕ್ತೀಯಾ? ಅವನು ಸರ್ವೇಶ್ವರ, ಒಂದು ಕಡೆಯೇನು ಎಲ್ಲ ಕಡೆಯೂ ಇದ್ದಾನೆ ಅಂತ ಆವರಿಸ್ಕೊಂಡ್ಬಿಟ್ಟಿದ್ದಾನೆ ಅಂತ ಪ್ರಹ್ಲಾದ ಹೇಳ್ತಾನೆ. ಅವನು ಸರ್ವಾಂತರ್ಯಾಮಿ, ಎಲ್ಲಿ ಹುಡುಕಿದ್ರೂ ಕೂಡ ಸಿಗ್ತಾನೆ, ಎಲ್ಲಿ ನೋಡಿದ್ರು ಸಿಗ್ತಾನೆ ಅಂತ ಹೇಳಿದಾಗ ಕೋಪ ಬಂದ್ಬಿಡತ್ತೆ ಹಿರಣ್ಯಕಶಿಪುಗೆ. ಆ ನಿನ್ನ ಶ್ರೀಹರಿ ಸರ್ವವ್ಯಾಪಿ ಆದರೆ ಈ ಸ್ತಂಭದಲ್ಲಿ ತೋರಿಸ್ತೀಯ ನೀನು ಅಂತ ಅರಮನೆಯಲ್ಲಿರೋ ಒಂದು ಸ್ತಂಭವನ್ನು ಕೇಳಿ ತೋರಿಸ್ತಾನೆ, ಕೇಳ್ತಾನೆ. ನೀನೇನಾದ್ರು ತೋರಿಸದೆ ಹೋದರೆ ನಿನ್ನ ತಲೆನ ಕತ್ತರಿಸಿ ಹಾಕಿಬಿಡ್ತೀನಿ, ಆ ನಿನ್ನ ಹರಿ ನಿನ್ನನ್ನು ಹ್ಯಾಕೆ ಕಾಪಾಡ್ತಾನೋ ನಾನು ನೋಡೇ ಬಿಡ್ತೀನಿ ಅಂತ ಹೇಳಿ ಆ ವಿಷ್ಣುವಿನ ಕಡು ವಿರೋಧಿ ಹಿರಣ್ಯಕಶಿಪು ಕೋಪೋದ್ರೇಕದಿಂದ ತನ್ನ ಗದೆಯನ್ನು ಎತ್ತಿ ಗಿರ್ರ ಗಿರನೆ ತಿರುಗಿಸಿ ಸ್ತಂಭಕ್ಕೆ ಹೊಡಿತಾನೆ. ಅವನು ಹೊಡೆದ ರಭಸಕ್ಕೆ ಅವನ ಕೈನಲ್ಲಿ ಧರಿಸಿರ್ತಕ್ಕಂತಹ ಚಿನ್ನದ ಮಣಿಮಯ ಕಂಕಣಗಳು ಕೂಡ ಗಣ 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 ಅಂತ ಧ್ವನಿಸ್ತವೆ. ಆ ದಾನವೇಂದ್ರನಾಗಿರ್ತಕ್ಕಂಥ ಹಿರಣ್ಯಕಶಿಪು ಮದಗಜಗಳ ದಂತಗಳನ್ನೇ ಕೂಡ ತನ್ನ ಕೈಯಿಂದ ಕೀಳಿ ಬಿಡತಕ್ಕಂತಹ ಬಲವಾದ ಹಸ್ತ ಒಂದು. ಅಂಥ ಹಸ್ತದಿಂದ ಸ್ತಂಭಕ್ಕೆ ಪ್ರಹಾರ ಮಾಡಿದಾಗ ಆ ಪ್ರಹಾರಕ್ಕೆ 10 ದಿಕ್ಕುಗಳು ತತ್ತರಿಸಿ ಹೋಗ್ಬಿಡುತ್ತೆ. ಭಯಂಕರವಾದ ಧ್ವನಿ ಆ ಸ್ತಂಭದಿಂದ ಹೊರಬಿದ್ದು ವಿಸ್ಫೋಟಗಳಾಗುತ್ತೆ. 10 ದಿಕ್ಕುಗಳಿಗೂ ಚಿಮ್ಮುತ್ತೆ ಆ ಧ್ವನಿ. ಹಿರಣ್ಯಕಶಿಪುಗೆ ಎಂದೂ ಹಿಂದೆಂದೂ ಕೇಳಿಸೇ ಇರಲ್ಲ ಅಂತ ಅತಿ ಭಯಂಕರವಾದ ಧ್ವನಿ ಕೇಳಿಸುತ್ತೆ. ಯುಗಾಂತ್ಯದ ಸಮಯದಲ್ಲಿ ಅತಿ ತೀವ್ರವಾಗಿ ವೇಗದಿಂದ ಬೀಸ್ತಕ್ಕಂತಹ ಸಪ್ತ ಮಹಾವಾಯುವಿನ ಒತ್ತಡಕ್ಕೆ ಸಿಲುಕಿ ಬೆಂಕಿಯ ಕಿಡಿಗಳಂತೆ ಸಿಡಿತಕ್ಕಂತಹ ಭಯಂಕರ ಪ್ರಳಯ ಮೇಘಗಳ ಭೀಕರ ಗುಡುಗು ಸಿಡಿಲುಗಳ ಘರ್ಜನೆ, ಛಟ್ ಛಟ್ ಫಟ್ ಫಟ್ ಅಂತ ಅಗ್ನಿಕಣಗಳು ಆಕಾಶವನ್ನೇ ತುಂಬ ಹೋಗ್ಬಿಡುತ್ತೆ. ಕರ್ಣ ಕಠೋರವಾಗಿ ಕೇಳಿಸುತ್ತೆ. ಬ್ರಹ್ಮ, ಇಂದ್ರ, ಎಲ್ಲ ದೇವತೆಗಳು, ಎಲ್ಲ ಪ್ರಾಣಿ ಪಕ್ಷಿಗಳು ಕೂಡ ಈ ಇಡೀ ಬ್ರಹ್ಮಾಂಡ ಭಾಂಡವೆಲ್ಲ ಎಲ್ಲ ಎರಡು ಹೋಳಾಗಿ ಸಿಡಿದ ಬಿಡ್ತೇನೋ ಅನ್ನೋ ಹಾಗೆ ಭಾಸವಾಗುತ್ತೆ. ಸ್ತಂಭ ಸಿಡಿದು ಹೋಳಾಗ್ಬಿಡತ್ತೆ. ಆ ಸ್ತಂಭದಿಂದ ದೇದೀಪ್ಯಮಾನವಾಗಿರ್ತಕ್ಕಂತಹ ದಿವ್ಯ ತೇಜಸ್ಸಿನಿಂದ ಭಕ್ತನಾದ ಪ್ರಹ್ಲಾದನ ಮಾತನ್ನು ಸತ್ಯ ಅಂತ ಸಾಬೀತುಪಡಿಸ್ಲಿಕ್ಕೋಸ್ಕರ ಆ ಭಗವಂತ ಸರ್ವವ್ಯಾಪಿಯಾಗಿ ಆಗಿರ್ತಕ್ಕಂತಹ ಭಗವಂತ ಆ ಸಭಾಗೃಹದ ಸ್ತಂಭದಲ್ಲಿ ನಾನಿದ್ದೀನಿ ಅಂತ ಹೇಳಿ ನಿರೂಪಿಸ್ಲಿಕ್ಕೋಸ್ಕರ ಆ ಭಗವಂತ ದೇವದೇವನಾದ ನರಸಿಂಹ ಹಿಂದೆಂದೂ ಅವತರಿಸಿರ್ತಕ್ಕಂತಹ ಮಹಾ ಅದ್ಭುತವಾದ ರೂಪದಲ್ಲಿ ಪ್ರಕಟವಾಗ್ತಾನೆ. ಮನುಷ್ಯ ರೂಪವೂ ಅಲ್ಲದ, ಸಿಂಹ ರೂಪವೂ ಅಲ್ಲದ ಪರಮಾದ್ಭುತ ರೂಪದಲ್ಲಿ ನರಸಿಂಹಸ್ವಾಮಿ ಸ್ತಂಭದಲ್ಲಿ ಪ್ರತ್ಯಕ್ಷನಾಗಿ ಆ ಸ್ವಾಮಿಯ ಆಕಾರ ಪ್ರಹ್ಲಾದನಿಗೆ ಸಂತೋಷಕರವಾದರೆ ಹಿರಣ್ಯಕಶಿಪುವಿಗೆ ಸಂತಾಪ ಕಾರಣವಾಗಿರತಕ್ಕಂಥದ್ದು. ಆ ನರಕೇಸರಿಯ ಅಂತರಂಗ ಕರುಣಾರಸದಿಂದ ಬಹಿರಂಗ ವೀರರಸದಿಂದ ವಿರಾಜಿಸ್ತಾ ಇದೆ. ಈ ದೃಶ್ಯವನ್ನು ನೋಡ್ತಾ ಇದ್ದಾಗ ಹಿರಣ್ಯಕಶಿಪು ನಿಶ್ಚೇಷ್ಟಿತನಾಗಿ ತನ್ನಲ್ಲಿ ತಾನೇ ಹೇಳ್ಕೊಳ್ತಾನೆ, ಇದು ನರರೂಪವೂ ಅಲ್ಲ, ಸಿಂಹರೂಪವೂ ಅಲ್ಲ, ಶ್ರೀಹರಿ ತನ್ನ ಮಾಯೆಯಿಂದ ಮಾನವಾಕಾರ ಸಿಂಹಾಕಾರ ಎರಡೂ ಸೇರಿ ಕಲ್ಪಿಸಿದ ಮಾಯಾ ರೂಪ. ಇಲ್ಲಾದರೆ ಇಂಥ ರೂಪ ಎಲ್ಲಾದರೂ ಇರೋದಕ್ಕೆ ಸಾಧ್ಯವೇ? ಸಾಹಸದಿಂದ ನುಡಿದ ಬಾಲಕನ ಮಾತುಗಳನ್ನು ಸತ್ಯವೆಂದು ನಿರೂಪಿಸುವ ಸಲುವಾಗಿ, ತಾನು ಸರ್ವವ್ಯಾಪಿಯನ್ನು ನಿರೂಪಿಸುವ ಸಲುವಾಗಿ ಶ್ರೀಹರಿ ಈ ನರಸಿಂಹ ರೂಪವನ್ನು ಧರಿಸಿದಾನೆ. ಮಾಯಾವಯಾಗಿರ್ತಕ್ಕಂಥ ವಿಷ್ಣು ನನ್ನನ್ನು ಶಿಕ್ಷಿಸಲು ಈ ರೀತಿಯಾಗಿ ವೇಷ ಹಾಕ್ಕೊಂಡು ಬಂದಿದ್ದಾನೆ. ಇನ್ನೂ ಉಪಯೋಗವಿಲ್ಲ, ಇನ್ನು ಪ್ರಯೋಜನವಿಲ್ಲ. ಈ ಶ್ರೀಹರಿ ಕೈಯಲ್ಲಿ ನನ್ನ ಮೃತ್ಯು ತಪ್ಪಿದ್ದಲ್ಲ ಅಂತ ಗೊತ್ತಾಗೋಯ್ತು ಹಿರಣ್ಯಕಶಿಪುಗೆ. ಆದರೂ ಕೂಡ ಎಷ್ಟೇ ಮಾಯಾರೂಪಗಳನ್ನು ಧರಿಸಿದ್ರು ನನ್ನ ವಿರುದ್ಧ ವೀರ ಹೋರಾಡ್ತಕ್ಕಂಥ ವೀರ ಯಾರೂ ಇಲ್ಲ ಅಂತ ಹೇಳಿ ಹಿರಣ್ಯಕಶಿಪು ಹಿಂದೆ ಹೋಗಲ್ಲ, ಮನೋಧೈರ್ಯವನ್ನು ತಂದುಕೊಳ್ತಾನೆ. ತನ್ನ ನನ್ನ ಬಲಪರಾಕ್ರಮಗಳನ್ನು ಪ್ರದರ್ಶಿಸಿ ನಾನು ಶತ್ರು ಸಂಹಾರ ಮಾಡ್ತೀನಿ, ವಿಜಯ ಸಾಧಿಸ್ತೇನೆ ಅಂತ ಹೇಳಿ ಘರ್ಜನೆ ಮಾಡ್ತಾ ಮೃಗರಾಜನನ್ನು ಸಮೀಪಿಸ್ತಾ ಮದಗಜದಂತೆ ನರಸಿಂಹಸ್ವಾಮಿ ಮೇಲೆ ತನ್ನ ಗದಾದಂಡವನ್ನು ಬೀಸ್ತಾನೆ. ಬೀಸ್ಕೊಂಡು ಮುನ್ನುಗ್ಗಿ ಬಂದಾಗ ಹಿರಣ್ಯಕಶಿಪುವಿಗೆ ನರಸಿಂಹನನ್ನು ಎದುರಿಸಲಿಕ್ಕೆ ಸಾಧ್ಯವಾಗೋದಿಲ್ಲ. ಆ ದೇವನ ಒಂದು ದಿವ್ಯ ಕಾಂತಿಯ ಸಮೂಹಗಳ ಮುಂದೆ ಹಿರಣ್ಯಕಶಿಪು ದಾವಾನಲದ ಮುಂದೆ ಅಲ್ಪವಾದ ಮಿಂಚಿನ ಹುಳು ಅಗ್ನಿಯಲ್ಲಿ ಪ್ರವೇಶಿಸಿ ಅಗೋಚರವಾಗಿ ಮಾಯವಾಗುವ ಹಾಗೆ ತೇಜೋಪೂರ್ಣನಾದ ಭಗವಂತನ ಮೇಲೆ ದಾಳಿ ಮಾಡಿದಾಗ ಕಾಣಿಸದಂತೆ ಇದ್ದಾನೆ. ಎಲ್ಲ ಕರ್ತವ್ಯಗಳನ್ನು ಮರೆತು ಹೋಗಿ ತೇಜಸ್ಸನ್ನು ಕಳೆದುಕೊಂಡು ಬಿಡ್ತಾನೆ. ವೈಶಾಖ ಮಾಸ ಶುಕ್ಲ ಪಕ್ಷದ ಹುಣ್ಣಿಮೆಗೆ ಮೊದಲು ಬರ್ತಕ್ಕಂಥ ಚತುರ್ದಶಿ ದಿವಸ ಎರಡು ಸಂಧ್ಯೆಗಳ ನಡುವೆ, ಅರ್ಥಾತ್ ಅಂದರೆ ಮುಸ್ಸಂಜೆ ಹೊತ್ತಿನಲ್ಲಿ ಹಗಲು ಮತ್ತು ರಾತ್ರಿ ನಡುವಿನ ಗಳಿಗೆಯಲ್ಲಿ ನರ, ಪ್ರಾಣಿ, ದೇವತೆ ಈ ಮೂರು ಮೂರ್ತಿಗಳ ಒಂದು ರೂಪದಿಂದ ಆವಿರ್ಭವಿಸ್ತಾನೆ ನರಸಿಂಹ. ನೆಲ, ಆಕಾಶ, ಜಲ ಇಲ್ತಕ್ಕಂತಹ ತನ್ನ ತೊಡೆ ಮೇಲೆ ಹಿರಣ್ಯಕಶಿಪನ್ನು ಮಲಗಿಸಿಕೊಂಡು ಮನೆಯ ಒಳಗೂ ಹೊರಗೂ ಅಲ್ಲದ ಹೊಸಲು ಮೇಲೆ ಶಸ್ತ್ರಾಸ್ತ್ರಗಳಿಲ್ಲದೆ ತನ್ನ ಉಗುರುಗಳಿಂದ ನಖಗಳಿಂದ ಉದರವನ್ನು ಸೀಳಿ ಕರುಳುಗಳನ್ನೆಲ್ಲ ಮಾಲೆ ಮಾಲೆ ಮಾಲೆಯಾಗಿ ಧರಿಸ್ತಾನೆ. ಪ್ರಳಯ ಘರ್ಜನೆ ಮಾಡ್ತಾ ಭೂಮಿ ಆಕಾಶ ಛಿದ್ರವಾಗುವಂತೆ ಸಿಂಹನಾದ ಮಾಡ್ತಾ ಮಟಮಟ ಮಧ್ಯಾಹ್ನದ ಸೂರ್ಯನಂತೆ ಆವಿರ್ಭವಿಸ್ತಾನೆ ನರಸಿಂಹಸ್ವಾಮಿ. ಹಿರಣ್ಯಕಶಿಪುವನ್ನ ಸಂಹಾರ ಮಾಡ್ತಾನೆ. ನೋಡಿ, ಈ ಥರ ಉಗ್ರರೂಪದಿಂದ ಭಗವಂತ ದರ್ಶನ ನೀಡ್ತಾ ಇದ್ದಾನೆ. ಬಹಳ ಭಯಂಕರವಾಗಿರ್ತಕ್ಕಂತಹ ರೂಪವನ್ನು ತಾಳ್ಬಿಟ್ಟಿದ್ದಾನೆ ಭಗವಂತ. ಈ ಸನ್ನಿವೇಶನ ನೋಡ್ತಕ್ಕಂಥ ದೇವತೆಗಳು ಅಹೋ ವೀರ್ಯಂ ಅಹೋ ಶೌರ್ಯಂ ಅಹೋ ಬಾಹು ಪರಾಕ್ರಮಂ ನಾರಸಿಂಹಂ ಪರಂ ದೈವಂ ಅಹೋಬಲಂ ಅಹೋಬಲಂ ಅಂತ ಕೀರ್ತಿಸ್ತಾರೆ. ಅದಕ್ಕೋಸ್ಕರನೇ ನರಸಿಂಹ ನೆಲೆಸಿರ್ತಕ್ಕಂಥ ಈ ಕ್ಷೇತ್ರಕ್ಕೆ ಅಹೋಬಲ ಅಂತಕ್ಕಂಥ ಹೆಸರು ಬರುತ್ತೆ. ನೋಡಿ, ಈ ಒಂದು ಸಂಹಾರ ಆದ ಕೂಡ ಉಗ್ರ ನರಸಿಂಹಸ್ವಾಮಿಯ ಒಂದು ರೌದ್ರಾವತಾರ ಕಡಿಮೆ ಆಗಲೇ ಇಲ್ಲ. ದೇವಾನು ದೇವತೆಗಳೆಲ್ಲರೂ ಕೂಡ ಅವನನ್ನು ಎಷ್ಟು ಕೇಳ್ಕೊಂಡ್ರೂ ಕೂಡ ಎಲ್ಲರೂ ಹೊಗಳಿ ಅವನನ್ನು ದೇವತೆಗಳೆಲ್ಲ ಆ ಭಗವಂತನನ್ನು ಕಾಪಾಡು ಅಂತ ಕೇಳಿ ಶಾಂತ ರೂಪವನ್ನು ತಾಳು ಅಂತ ಕೇಳಿದ್ರೂ ಕೂಡ ಭಗವಂತ ಒಪ್ಕೊಳ್ಳಿಲ್ಲ. ಯಾವಾಗ ಪ್ರಹ್ಲಾದನನ್ನು ಹೇಳಿ ನೀನೇ ಆ ಭಗವಂತನನ್ನು ಶಾಂತ ರೂಪಕ್ಕೆ ತರಬೇಕು ಅಂತ ಹೇಳಿದಾಗ ಪ್ರಹ್ಲಾದ ಅವನನ್ನು ಪ್ರಾರ್ಥನೆ ಮಾಡ್ಕೊಳ್ತಾನೆ. ಪ್ರಹ್ಲಾದ ಅವನನ್ನು ನರಸಿಂಹ ಭಕ್ತಪಾಲ ನಮೋ ನಮೋ ನಾರಸಿಂಹ ನಮೋ ಭಕ್ತಪಾಲ ವಿಧಾತಾದುಲೇ ವಿರಗುಚಂದು ನೀ ಉಗ್ರೂಪಮನ್ ಅಂತ ತೆಲುಗಲ್ಲಿ ಬರುತ್ತೆ. ಇದೊಂದು ತುಂಬ ಚೆನ್ನಾಗಿದೆ. ಅದನ್ನು ಹೇಳಿದಾಗ ಆ ಭಗವಂತನನ್ನು ರಕ್ಷಿಸು ಅಂತ ಕೇಳ್ಕೊಂಡು ನಿನ್ನ ಉಗ್ರರೂಪದಿಂದ ಶಾಂತರೂಪವನ್ನು ತೋರು ಅಂತ ಹೇಳಿ ಪ್ರಹ್ಲಾದ ಸ್ತುತಿ ಮಾಡ್ತಾನೆ. ಪ್ರಹ್ಲಾದ ಅವನನ್ನು ಸ್ತುತಿ ಮಾಡಿದಾಗ ನರಸಿಂಹ ಲಕ್ಷ್ಮೀನ ಕರೆದ್ರೂ ಕೂಡ, ಲಕ್ಷ್ಮೀ ಬಂದು ನೋಡಿದ್ರು ಕೂಡ ಅವನು ಶಾಂತನಾಗದಿದ್ದು ನರಸಿಂಹ ಪ್ರಹ್ಲಾದನ ಒಂದು ಏನು ಒಂದು ಸ್ತುತಿಗೆ ಅವನು ಶಾಂತನಾಗ್ತಾನೆ ನರಸಿಂಹದೇವ. ಆ ನರಸಿಂಹಸ್ವಾಮಿ ಆ ಒಂದು ಏನಂತಂದರೆ ಈ ಒಂದು ಭಯವನ್ನು, ಅಂದರೆ ಆ ನರಸಿಂಹಸ್ವಾಮಿ ಆ ಶಾಂತನಾಗ್ತಾನಲ್ಲ, ಅವನ ನರಸಿಂಹಾವತಾರವನ್ನು ಯಾರು ಉಪಾಸನೆ ಮಾಡ್ತಾರೋ ಅವ್ರಿಗೆ ಮೃತ್ಯು ಭಯ ಇರೋದಿಲ್ಲ. ಅದಕ್ಕೆ ನಾನು ಮೊದಲು ಆ ಶ್ಲೋಕ ಹೇಳಿದ್ದು. ಯಾರು ಆ ಶ್ಲೋಕನ ನರಸಿಂಹಸ್ವಾಮಿ ಹೇಳ್ತಾರೋ ಅವ್ರು ಖಂಡಿತವಾಗ್ಲೂ ಕೂಡ ಅವ್ರಿಗೆ ಮೃತ್ಯು ಭಯ ಇರೋದಿಲ್ಲ ಅಂತ ಹೇಳಿ. ಹೀಗೆ ನರಸಿಂಹಸ್ವಾಮಿಯ ಅವತಾರ ಆಗತ್ತೆ. ಯಾರು ಈ ಶ್ರೀ ನರಸಿಂಹಸ್ವಾಮಿ ರೂಪವನ್ನು ಸ್ತಂಭದಿಂದ ಉದ್ಭವಿಸ್ತಕ್ಕಂಥ ರೂಪವಾಗಲಿ, ಹಿರಣ್ಯಕಶಿಪುವನ್ನು ವಧಿಸ್ತಕ್ಕಂಥ ರೂಪವಾಗಲಿ, ಲಕ್ಷ್ಮೀ ಸಮೇತನಾಗಿರ್ತಕ್ಕಂಥ ರೂಪವನ್ನು ನೋಡೋದಾಗಲಿ ಯಾರು ಮಾಡ್ತಾರೋ, ಅಥವಾ ಪ್ರಹ್ಲಾದನ ಈ ಜೀವನ ಚರಿತ್ರೆಯನ್ನು ಯಾರು ಕೇಳ್ತಾರೋ ಅವ್ರುಗಳಿಗೆಲ್ಲ ಆಯಸ್ಸು, ಆರೋಗ್ಯ ಎಲ್ಲ ಪಡೆದುಕೊಂಡು ಮೃತ್ಯು ಭಯವಿಲ್ಲದೆ ಸುಖವಾಗಿ ಬಾಳ್ತಾರೆ. ಹೀಗೆ ನರಸಿಂಹ ಅವತಾರ ಆಗತ್ತೆ. ಎಲ್ಲರಿಗೂ ಧನ್ಯವಾದಗಳು.